CCB ಮೈಸೂರಿಂದ ನಾಲ್ಕು ಜನ HBT ಅಫೆಂಡರ್ಸ್ನ ನಾವು ಅರೆಸ್ಟ್ ಮಾಡಿಬಿಟ್ಟು ಈಗ 11 ಕೇಸಸ್, HBT cases ಏನು ಮೈಸೂರಲ್ಲಾಗಿತ್ತು ಮತ್ತು ಮಂಡ್ಯದಲ್ಲಾಗಿದೆ, ಅದನ್ನು ನಾವು ಪತ್ತೆ ಮಾಡಿದ್ದೀವಿ. ನಾಲ್ಕು ಜನ ಆರೋಪಿ ಇದ್ದಾರೆ. ನಾಲ್ಕು ಜನ ಆರೋಪಿಗಳು ಮೈಸೂರವರೇ. ನಾಲ್ಕು ಜನ ಆರೋಪಿ ಟೋಟಲ್ ಅವ್ರ ಮೇಲೆ 74 ಕೇಸಿದೆ. ಮೊದಲನೇ ಆರೋಪಿ ಮೇಲೆ 36 ಕೇಸಿದೆ, ಎರಡನೇ ಆರೋಪಿ ಮೇಲೆ 17, ಮೂರನೇ ಆರೋಪಿ ಮೇಲೆ 18, ನಾಲ್ಕನೇ ಅವನ ಮೇಲೆ 3. ಸೊ ಮೊದಲನೇ ಆರೋಪಿ ಏನಿದ್ದಾನೆ, ಅವನು ಮೇನ್ ಆರೋಪಿ. ಅವನ ಮೇಲೆ 21 ಚೈನ್ ಸ್ನ್ಯಾಚಿಂಗ್ ಇದೆ ಕೇಸಸ್ಸು, ಮತ್ತು 14 HBT cases, ಮತ್ತು ಒಂದು ಬೈಕ್ ಥೆಫ್ಟ್. ಈ ನಾಲ್ಕು ಜನ ಆರೋಪಿಗಳು ಮೈಸೂರು, ಮಂಡ್ಯ ಅಲ್ಲದೆ ಶಿವಮೊಗ್ಗ, DK, Kodagu, Hassan, Chamarajanagar, ತುಮಕೂರುದಲ್ಲೂ ಸಹ ಅವರು ಸಾಕಷ್ಟು ಕೇಸಸನ್ನು, ಆಲ್ರೆಡಿ ಹಳೆಯ ಕೇಸಸ್ ಇದೆ ಅವ್ರ ಮೇಲೆ. ಸೊ ನಾಲ್ಕು ಜನ ಆರೋಪಿಯಿಂದ 74 ಕೇಸಲ್ಲಿ ಇರೋದ್ರಲ್ಲಿ ಈಗ ಪ್ರೆಸೆಂಟ್ ಏನು 11 ಕೇಸ್ ಇದೆ, ಅದರಲ್ಲಿ ನಾವು 551 ಗ್ರಾಮ್ ಗೋಲ್ಡ್, 1 kg 400 gram ಬೆಳ್ಳಿ ಮತ್ತು ಎರಡು pistol, country made pistol, vehicle car ಮೂರು ಮತ್ತು ಮೊಬೈಲು ಮತ್ತು ಬೈಕನ್ನು ರಿಕವರಿ ಮಾಡಿದ್ದೀವಿ. ಸೊ ಇದು ಮೊದಲನೇ ಆರೋಪಿ ಏನಿದ್ದಾನೆ, is a main leader. ಅವನು ಗ್ರೂಪ್ ಕಟ್ಕೊಂಡು ಫಸ್ಟು ಬೈಕ್ ಥೆಫ್ಟ್ ಮಾಡೋದು. ಬೈಕ್ ಥೆಫ್ಟ್ ಆದಮೇಲೆ ಅವ್ರಿಗೆ ಯಾವುದು ಕಂಫರ್ಟಬಲ್ ಆಗುತ್ತೆ, ಚೈನ್ ಸ್ನ್ಯಾಚಿಂಗ್ ಅಥವಾ HBTನ ಮಾಡ್ತಾಯಿದ್ರು. ಸೊ ಇವರು ಇದರಲ್ಲಿ ಏನು ನಾಲ್ಕನೇ ಆರೋಪಿ, ಮೂರನೇ ಆರೋಪಿ ಇದ್ದಾನೆ, ಅವನು ಗಾಂಜಾ ಪೆಡ್ಲರ್ ಕೂಡ. ಅವನಿಂದ ನಾವು 4 kg ಗಾಂಜಾನೂ ಸಹ ರಿಕವರಿ ಮಾಡಿದ್ದೀವಿ. ಇವರು 27ನೇ ತಾರೀಕು ಏಪ್ರಿಲ್ ದಿಂದ ಮೈಸೂರು ಜೈಲಿಂದ ಹೊರಗಡೆ ರಿಲೀಸ್ ಆಗಿರ್ತಾರೆ. ರಿಲೀಸ್ ಆದಮೇಲೆ 11 ಕೇಸನ್ನು ಇವರು ಮಾಡಿರೋದು. ಸೊ ನಮ್ಮ CCB officers, ACB and team inspectors under the guidance of DCP crime and DCP law and order ಒಳ್ಳೆ ಆರೋಪಿನ ಪತ್ತೆ ಮಾಡಿಬಿಟ್ಟು ಒಳ್ಳೆ ಕೇಸಸನ್ನು ಅವರು ಪತ್ತೆ ಮಾಡಿದ್ದಾರೆ ಅಂತ ಹೇಳ್ತೇನೆ. ಎರಡನೇದಾಗಿ ನಾವು ಲಾಸ್ಟ್ 24 ಡೇಸ್, ಅಂದರೆ ಒನ್ ಮಂತಲ್ಲಿ ಒಂದು ಡ್ರೈವ್ ಅಂತ ಮಾಡಿ NDPS cases ಬಗ್ಗೆ, ಗಾಂಜಾ ಮತ್ತು ಬೇರೆ ರೀತಿ ಯಾವುದೇ ನಾರ್ಕೋಟಿಕ್ ಸಬ್ಸ್ಟೆನ್ಸ್ ಇರ್ಬೋದು, ಅದನ್ನು ಒಂದು ಡ್ರೈವ್ ಅಂತ ಮಾಡಿ ಟೋಟಲ್ 19 ಕೇಸಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಟೋಟಲ್ ಅದರಲ್ಲಿ 19 ಕೇಸಸಲ್ಲಿ 37 ಜನ ಅಕ್ಯೂಸ್ಡು ಒರಿಸ್ಸಾ, ಆಂಧ್ರ, ಬ್ಯಾಂಗ್ಳೂರು ಮತ್ತು ಮೈಸೂರವರಿದ್ದಾರೆ. ಅವರಿಂದ ನಾವು 41 kg ಗಾಂಜಾ ಮತ್ತು 11 ಗ್ರಾಮ್ MDMAನು ಸಹ ರಿಕವರಿ ಮಾಡಿದ್ದೀವಿ. ಇದು ಸಹ ಒಳ್ಳೆಯ ರಿಕವರಿ. ಬಟ್ ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ. ಸೊ ಏನು ಮೈಸೂರು ಸಿಟಿಯಲ್ಲಿ ಏನು ಗಾಂಜಾ ಆಗಲಿ ಬೇರೆ ಯಾವುದೇ ರೀತಿ ಇರಲಾರ್ದಂಗೆ ಒಂದು ಡ್ರೈವ್ ಮಾಡಿ ಅವರ್ ಡ್ರೈವ್ ಅಗೇನೆಸ್ಟ್ ನೋ ಡ್ರಗ್ ಸಿಟಿನ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಥರ್ಡ್.